ಪೂಜ್ಯ ಶ್ರೀ ಷಡಕ್ಷರಿ ಶಿವಯೋಗಿ ಬಸವರಾಜೇಂದ್ರ ಅಪ್ಪಾಜಿಗಳವರ ದಿವ್ಯ ಸಾನ್ನಿಧ್ಯದಲ್ಲಿ ಅದ್ದೂರಿಯಾಗಿ ಜರುಗಿದ ಅಕ್ಕಲಕೋಟೆ ತಾಲೂಕಿನ ಸಲಗರ್ ಗುಡ್ಡದ ಶ್ರೀ ಸಿದ್ದೇಶ್ವರರ 47ನೇ ಜಾತ್ರಾ ಮಹೋತ್ಸವ. ಈ ಜಾತ್ರಾ ಮಹೋತ್ಸವದಲ್ಲಿ ದಿವ್ಯ ಸಾನ್ನಿಧ್ಯ ವಹಿಸಿದ ಪೂಜ್ಯರಾದ ಶ್ರೀ ಅಭಿನವ ಶಿವಲಿಂಗ ಮಹಾಸ್ವಾಮಿಗಳವರು ಮಾದನಿಪ್ರಗ, ಪೂಜ್ಯ ಶ್ರೀ ಡಾಕ್ಟರ್ ಅಭಿನವ ರಾಮಲಿಂಗ ಶಿವಶರಣ ಅಪ್ಪಾಜಿಗಳವರು ಸಲಗರ್, ಪೂಜ್ಯ ಶ್ರೀ ಲಿಂಗಯ್ಯ ದೇವರು ಸಲಗರ್, ಈ ಎಲ್ಲ ಪೂಜ್ಯರಿಗೆ ಅದ್ದೂರಿಯಿಂದ ಸನ್ಮಾನ ಮಾಡಿ ಸ್ವಾಗತಿಸಿದರು. ಇನ್ನು ಈ ಭವ್ಯ ರಥೋತ್ಸವದ ನಿಮಿತ್ತವಾಗಿ ಕಾಮನಹಳ್ಳಿಯ ಮಹಾಕುಂಭ, ಚಿಕ್ಕಳ್ಳಿಯ ರಥದ ಕಳಸ, ಅಂಬೇವಾಡದ ರಥದ ಮಿಣಿ, ಭೀಂಪುರ ಗ್ರಾಮದ ನಂದಿಕೋಲ್, ನಿಂಗದಳ್ಳಿ ಗ್ರಾಮದ ಬಸವೇಶ್ವರ ಪಲ್ಲಕ್ಕಿ, ಸಲಗರ್ ಗ್ರಾಮದಿಂದ ಮೇತ್ರೆ ಪರಿವಾರದಿಂದ ಪುಷ್ಪ ಅಲಂಕಾರ ಆದ ಮೇಲೆ ಷಡಕ್ಷರಿ ಶಿವಯೋಗಿ ಬಸವರಾಜೇಂದ್ರ ಅಪ್ಪಾಜಿಗಳವರ ಅಮೃತಹಸ್ತದಿಂದ ಭವ್ಯ ರಥೋತ್ಸವ ಅದ್ದೂರಿಯಾಗಿ ಜರುಗಿತು. ಈ ಸಂದರ್ಭದಲ್ಲಿ ಸುತ್ತಮುತ್ತಲಿನ ಭಕ್ತಾದಿಗಳು, ರಾಜಕೀಯ ಗಣ್ಯರು, ಯುವಕರು ಭಾಗಿಯಾಗಿದ್ದರು.
ಶಕ್ತಿ ಕೊಡ್ಲಿ ಅಂತೇಳಿ ನಾ ಗುರುವಿನಲ್ಲಿ ಬೇಡ್ಕೊಂಡು, ನೀವು ಬಂದಂತ ಎಲ್ಲಾ ಭಕ್ತರಿಗೆ ಮರಣ ಬಂದರೇನು ಸಿಟ್ಟಿಲ್ಲ, ಮಹಾ ತಿಳಿದ ಮಹಾತ್ಮರಿಗೆ ಬಿಟ್ಟಿಲ್ಲ, ಮಾನವರಿವರೇನು ಗಟ್ಟಿಲ್ಲ, ಸದ್ಗುರು ಎಲ್ಲಾ ಲಿಂಗನ ಪಾದ ಹಿಡಿದವ್ರು ಯಾರು ಕೆಟ್ಟಿಲ್ಲ ಅನ್ನುವಂಥ ನೀವೆಲ್ಲ ತಿಳ್ಕೊಂಡು ನಡ್ರಿ ಮಕ್ಕಳ ಅನ್ನುವಂಥ ಮಾತನ್ನ ತಮಗೆಲ್ಲರಿಗೂ ಹೇಳಿ, ಸದ್ಗುರುವಿನ ಆಶೀರ್ವಾದ ಆಗಲಿ, ರಥೋತ್ಸವ ಕಾರ್ಯಕ್ರಮ ಆಗಲಿ, ಕಾಲಿ ಬಟ್ಟೆ ಸಹ ಅವ್ರ ಪರಿವಾರದವ್ರು ಏನಪ್ಪ ಅಂದ್ರೆ ಮಗನೂ ಕೂಡ, ನೀವೆಲ್ಲ ಮಗ ಒಬ್ಬನೇ ಅಂತಲ್ಲ, ಆ ಒಂದು ಯಾವುದೇ ಒಂದು ನಡಿಬೇಕಾದ್ರೆ ಅದಕ್ಕೆ ಸಾವಿರಾರು ಜನ ಕೈ ಬೇಕೇ ಬೇಕು. ಹಂಗ ಅವ್ರೇನಪ್ಪ ಅಂದ್ರೆ ಅಪ್ಪು ಕೊಟ್ಟಿದಂಥದ್ದು ಏನಪ್ಪ ಅವ್ರು ಮುಂದುವರ್ಸ್ಕೊಂಡ್ರೆ, ಆ ಮುಂದುವರ್ಸ್ಕೊಂಡು ಹೋಗ್ಬೇಕಾದ್ರೆ ನಿಮ್ಮೆಲ್ಲರ ಒಂದು ಅವ್ರಿಗೆ ಏನಪ್ಪ ಅಂದ್ರೆ ಬೆಂಬಲ ಅದ, ಆಶೀರ್ವಾದ ಅದ. ಹಿಂಗೆ ಆಶೀರ್ವಾದ ಇರಲಿ, ಈ ಕ್ಷೇತ್ರ ಬೆಳ್ಕೊಂತ ಹೋಗ್ಲಿ. ನಾವು ನೀವು ಎಲ್ಲರೂ ಕೂಡ ಏನಪ್ಪ ಅಂದ್ರೆ ಈ ಕ್ಷೇತ್ರ ಅಭಿವೃದ್ಧಿ ಮಾಡೋಣ ಅಂತ ಹೇಳಿ ಎರಡು ಮಾತನ್ನು ಗುರುವಿನ ಪಾದಕ್ಕೆ ಅರ್ಪಿಸ್ತಾ ಇದ್ದೀನಿ.
ಶ್ರೀ ಶ್ರೀ ಷಡಕ್ಷರಿ ಶಿವ.